ನಮಃ ಶ್ರೀ ರಾಘವೇಂದ್ರ ನಮಃ ಶ್ರೀ ಗುರುಭ್ಯೋ ನಮಃ. ಸುಬೇಂದ್ರ ತೀರ್ಥ ಗುರುಗಳು ಬರ್ತಾ ಇದ್ರು. ಅವಾಗ್ಲೇನೆ ನಾನು ಕಾಲಿಗೆ ಅಡ್ಬೀಳೋಣ ಅಂತ ಅಂದ್ಬಿಟ್ಟು ಹೋದೆ. ಆದ್ರೆ ಅಲ್ಲಿ ಆ ಜೊತೆ ಇದ್ದಿದ್ದ ಆಚಾರ್ಯರು ಕಾಲ್ ಮುಟ್ಟಾಗೆಲ್ಲ ದೂರದಿಂದ ಮಾಡ್ಬೇಕು ಅಂತ ಅಂತಂದ್ರು. ಹ್ಮ್, ಸರಿ ಆಯ್ತು ಅಂತ ಅಂದ್ಬಿಟ್ಟು ದೂರದಿಂದನೇ ಆ, ಕಾಲಿಗೆ ನಮಸ್ಕಾರ ಮಾಡಿದೆ ಸುಬೇಂದ್ರ ತೀರ್ಥ ಗುರುಗಳದ್ದು. ಅದೇ ಸಮಯದಲ್ಲಿ ಎಲ್ಲಾರುನು ಕೆಲವೊಬ್ರು ಪಾಪ ಅವರುನು ಬಿದ್ರು, ನಾ ಅಡ್ಬಿದ್ರು. ಆದ್ರೆ ಬೇರೆಯವ್ರಿಗೆ ಅಡ್ಬಿಡೋಕೆ ಇದಾಗ್ಲಿಲ್ಲ, ಬಿಡ ಬಿಡ್ಲಿಲ್ಲ. ಆಮೇಲೆ ಮುಂದೆ ಹೋ- ಹೋಗಕ್ಕೆ ಅವರು ಇದ್ ಮಾಡ್ತಾ ಇದ್ರು. ಆಮೇಲೆ ನಿಂತ್ಕೊಂಡ್ರು. ಆಮೇಲೆ ಎಲ್ಲಾರ ಸಮೂಹದಲ್ಲೇ ಸುಬೇಂದ್ರ ತೀರ್ಥ ಗುರುಗಳು ನನ್ನ ಕರೆದ್ರು. ಕರೆದ್ಬಿಟ್ಟು ನನ್ಗೆ ಒಂಥರ ಇತ್, ನಂಗೆ ಕರೆದ್ರಲ್ಲ ಅಂತ ನಾನು ಹೋದೆ. ಅಲ್ಲಿ ಹೋದ್ಮೇಲೆ ಮ್, ಏನ್ ನಿನ್ ದುಃಖ ಮನ್ಸಲ್ಲಿ ಏನು ಅಂತ ಕೇಳಿದ್ರು. ನಾನ್ ಕೇಳ್ದಾಗ ಏನಂದ್ರೆ ಅವ್ರ ಮುಖ ನೋಡ್ಕೊಂಡು ಹಂಗೆ ಅಳ್ತಾ ನಿಂತ್ಕೊಂಡೇ ಬಿಟ್ಟೆ. ಏನ್ ಹೇಳ್ಬೇಕು, ಹೆಂಗಪ್ಪ ಎಲ್ರ ಮುಂದೆ ಹೇಳೋದು ಅಂತ ಹಂಗೆ ಅಳ್ತಾ ಅವ್ರನ್ನ ನೋಡ್ತಾ ಹಂಗೆ ನಿಂತ್ಕೊಂಡ್ಬಿಟ್ಟೆ. ಸರಿ ಆಯ್ತು, ನಿನ್ಗೆ ಮಂತ್ರಾಕ್ಷತೆ ಕೊಡ್ತೀನಿ ಅಂತ ಅಂದ್ಬಿಟ್ಟು ಮುಂದೆ ಹೋದ್ರು. ಆ ಅಲ್ಲಿದ್ದೆಲ್ಲ ದೊಡ್ಡೋರೆಲ್ಲ, ಅಜ್ಜಿ ತಾತ ವಯ- ಬೇರೆಯವರೆಲ್ಲ ಎಲ್ಲಾರು ಬೈದ್ರು, ಇಂಥ ಅದೃಷ್ಟನ ಕಳ್ಕೊಂಡ್ಬಿಟ್ಟಲ್ಲಮ್ಮ, ಅವ್ರಾಗ ಅವ್ರು ನಿನ್ನ ಹತ್ರ ಬಂದ್ಬಿಟ್ಟು ಕೇಳ್ತಾ ಇದಾರೆ ನಿನ್ ದುಃಖ ಏನು, ಏನ್ ಹೇಳು ಅಂತ ಅಂದ್ಬಿಟ್ಟು, ನಮಗೆ ಆ ಅದೃಷ್ಟ ಸಿಗ್ಲಿಲ್ವಲ್ಲ ಅಂತ ಅಂದ್ಬಿಟ್ಟು ನಾವ್ ಎಷ್ಟು ಇದ್ ಮಾಡ್ತೀವಿ, ನಿನಗೆ ಅಷ್ಟ್ ಕೇಳಿದ್ರು ಹೇಳ್ಲಿಲ್ವಲ್ಲ ಅಂತ ಬೈದ್ರು. ಮತ್ತೆ ನಾವು ಬೇರೆ ಬೃಂದಾವನ, ಬೇರೆ ತೀರ್ಥಂಕ ಗುರುಗಳ್ದು ಬೃಂದಾವನಗಳನ್ನ ನೋಡ್ಕೊಂಡ್ ಬರೋಣ ಅಂತ ಹೋಗ್ತಾ ಇದ್ವಿ. ಆ ಸರಿ ಅಂತ ಅಂದ್ಬಿಟ್ಟು ಹೋದ್ವಿ.